ದಾಗಿದೆ ಎನ್ನುವುದನ್ನು ಕೇಂದ್ರ ಸರ್ಕಾರದ್ದೇ ದಾಖಲೆಗಳು ಹೇಳ್ತಾ ಇದೆ. ಹಾಗಿದ್ರೆ ಬನ್ನಿ, ತುಂಬ ಜನ ಕೇಳಿದ್ರು ಯಾಕೆ ನೀವು ಸಾಲದ ಬಗ್ಗೆ ಮಾತಾಡಲ್ಲ ಅಂತೇಳಿ. ಹಾಗಿದ್ರೆ ನರೇಂದ್ರ ಮೋದಿ ಸಾಲಗಾರರ? ಹತ್ತು ವರ್ಷದಲ್ಲಿ ಯು ಪಿ ಅವಧಿಯಲ್ಲಿ ಏನಾಗಿತ್ತು, ನರೇಂದ್ರ ಮೋದಿ ಅವಧಿಯಲ್ಲಿ ಏನಾಗಿತ್ತು, ಅಕ್ಯುರೇಟ್ ಮಾಹಿತಿ ನಿಮ್ಮ ಮುಂದೆ. ಐವತ್ತೈದು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಐವತ್ತೇಳು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ. ಈಗ ಶುರು ಎಷ್ಟಿರುತ್ತೆ? ಐವತ್ತೈದು ಪಾಯಿಂಟ್ ಎಂಟು ಎಂಟು ಏಳು ಲಕ್ಷ ಕೋಟಿ ಎಷ್ಟಿರುತ್ತೆ ಸಾಲ? ಇಷ್ಟಿರುತ್ತೆ ಸಾಲ. ಐದು ವರ್ಷದಲ್ಲಿ ಆ ಸಾಲ ತೊಂಬತ್ತು ಪಾಯಿಂಟ್ ಐದು ಆರು ಲಕ್ಷ ಕೋಟಿಗೆ ಏರಿಕೆ ಆಗುತ್ತೆ ನರೇಂದ್ರ ಮೋದಿಯವರ ಅವಧಿಯಲ್ಲಿ. ಆ್ಯಂಡ್ ಎನ್ ಡಿ ಎ ಎರಡರ ಅವಧಿಯಲ್ಲಿ ದೇಶದ ಸಾಲ ಗಣನೀಯವಾಗಿ ಏರಿಕೆಯಾಗತ್ತೆ. ತೊಂಬತ್ತು ಲಕ್ಷ ಕೋಟಿ ಇದ್ದದ್ದು ಮುಂದಿನ ಐದು ವರ್ಷಗಳಲ್ಲಿ ಇಲ್ಲಿಯ ತನಕ ನೂರ ಅರವತ್ತೆಂಟು ಲಕ್ಷ ಕೋಟಿಗೆ ತಲುಪಿದೆ ಸಾಲ. ಎನ್ ಡಿ ಎ ಅವಧಿಯಲ್ಲಿ ಎರಡು ಪಟ್ಟು ಏರಿಕೆಯಾಗಿದೆ ಭಾರತದ ಸಾಲ. ಇದನ್ನು ಹೇಳಿದ್ದು ಆರ್ ಬಿ ಐ, ಹಣಕಾ ಆರ್ ಬಿ ಐ ಹೇಳಿದೆ. ಈಗ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಎಷ್ಟು ಸಾಲ ಇದೆ ಗೊತ್ತಾ? ಹನ್ನೊಂದು ಹನ್ನೆರಡರಲ್ಲಿ ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು, ಐವತ್ತೆಂಟು ಲಕ್ಷ ಇನ್ನೂರ ಐವತ್ತೈದು, ಐವತ್ತೆಂಟು ಐವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು ಇತ್ತು, ಐವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ. ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಪ್ರತಿಯೊಬ್ಬನ ಸಾಲ, ತಲೆಯ ಮೇಲೆ ಸಾಲ, ನಮ್ಮೆಲ್ಲರ ತಲೆಯ ಮೇಲೆ, ಒಬ್ಬೊಬ್ಬನ ಮೇಲೆ ತಲೆಯ ಮೇಲೆ ಒಂದು ಲಕ್ಷದ ಹದಿನೇಳು ಸಾವಿರ ಸಾಲ ಇದೆ.
ಈಗ ದೇಶದಲ್ಲಿ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಕೊಡ್ತೇವೆ. ಮುಂದಿನ ಎರಡು ವರ್ಷದ ನಂತರ ಒಂದು ಡಾಲರ್ಗೆ ಒಂದು ಡಾಲರ್ಗೆ ಹದಿನೈದು ರೂಪಾಯಿ ಸಿಗುವ ಕಾಲಘಟ್ಟವನ್ನು ನರೇಂದ್ರ ಮೋದಿ ಅವರು ತರ್ತಾರೆ ಈ ದೇಶದಲ್ಲಿ. ಅಮೆರಿಕದ ಡಾಲರ್ಗೆ ಹದಿನೈದು ರೂಪಾಯಿ ನಾವು ಒಂದು ರೂಪಾಯಿಗೆ ಹದಿನೈದು ಡಾಲರ್ ಕೊಡುವ ಸ್ಥಿತಿಗೆ ನಿರ್ಮಾಣ ಮಾಡತಕ್ಕಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗುತ್ತೆ.
സുഹൃത്തുക്കളെ, ഇന്നൊരു ഡോളർ വാങ്ങാൻ
ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆಯನ್ನ ತೋರಿಸಿ ಕೇಂದ್ರ ಸರ್ಕಾರ ಸಾಲ ಮಾಡ್ತಾ ಇದೆ.
ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ ಸಾಲದ ಹೊರೆಯನ್ನ ಹೊರಿಸ್ತಾ ಇದೆ. ನಾವೇನ್ ಕಡಿಮೆ ಅಂತೇಳಿ ರಾಜ್ಯ ಸರ್ಕಾರಗಳು ಸಹ ಭಾರತೀಯರ ಮೇಲೆ ರಾಜ್ಯ ಸರ್ಕಾರಗಳೂ ಸಹ ಅವರು ಅವರ ಮಿತಿನಲ್ಲಿ ಸಾಲವನ್ನ ಮಾಡ್ತಾ ಇದ್ದಾರೆ. ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಸಾಲದ ಮಿತಿಯನ್ನು ಮೀರಿಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿಯೊಬ್ಬರ ತಲೆಯ ಮೇಲೆ ಮೂವತ್ತೆಂಟು ಸಾವಿರ ರೂಪಾಯಿ ಸಾಲದ ಹೊರೆಯನ್ನ ಹೊರಿಸಿದೆ. ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಈ ಅವಧಿಯಲ್ಲಿ ಎರಡು ಎರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು. ಕೇಂದ್ರ ಸರ್ಕಾರದವರು ಏನು ನೂರ ಅರವತ್ತೇಳು ಲಕ್ಷ ಕೋಟಿ ಇತ್ತು, ಇವತ್ತು ನರೇಂದ್ರ ಮೋದಿಯವರು ಮತ್ತು ನಿರ್ಮಲಾ ಸೀತಾರಾಮನ್ ಅವರ ಕೃಪಾ ಕಟಾಕ್ಷದಿಂದ ಎರಡು ಸಾವಿರದ ಇಪ್ಪತ್ತೈದು ಮುಗಿಯೋದ್ರೊಳಗಡೆ ಇನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ಹೇಳ್ದವ್ರು ಬೇರೆ ಯಾರು ಅಲ್ಲ, ಹಾದಿ ಬೀದಿಯವರು ಅಲ್ಲ, ಸ್ವತಃ ಕೇಂದ್ರ ಸರ್ಕಾರದ ಬಡ್ಜೆಟ್ ನಲ್ಲಿ ಏನು ಹಣಕಾಸು ಸಚಿವರು ಬಡ್ಜೆಟ್ ಮಂಡಿಸುವಾಗಲೇ ಹೇಳಿದ್ರು. ಹಣಕಾಸು ಸಚಿವರ ಪತಿ ಮನೆಯಲ್ಲಿ ತನ್ನ ಹೆಂಡತಿ ಹೆಂಡತಿಯಾಗಿ ಏನು ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳಿರುವಂತದ್ದು, ನರೇಂದ್ರ ಮೋದಿಯವರ ಈ ಹತ್ತು ವರ್ಷದ ಆಡಳಿತ ಅದನ್ನು ಸರಿ ಮಾಡೋದಕ್ಕೆ ಮುಂದೆ ಹದಿನೆಂಟು ವರ್ಷ ಬೇಕಾಗಬಹುದು ಅಂತೇಳಿ. ಇದು ವಾಸ್ತವ ಸತ್ಯ. ನಾವೆಷ್ಟು ಮೂರ್ಖರಿದ್ದೀವಿ ನಾವು ಅಂದ್ರೆ ಸತ್ಯ ಬೇಕಾಗಿಲ್ಲ. ನೋಡಿ, ನಾವು ಸತ್ಯ ಮಾತಾಡ್ತೀವಿ, ನಾವು ಯೂಟ್ಯೂಬ್ ಚಾನೆಲ್ ಅಲ್ಲಿ Akshara Mediaದಲ್ಲಿ ಸತ್ಯ ಮಾತಾಡ್ತೀವಿ. ಆ ಸತ್ಯ ಜನರಿಗೆ ಬೇಕಾಗಿಲ್ಲ. ಏನೋ ಬಣ್ಣ ಬಣ್ಣದ ವಿಚಾರಗಳನ್ನ ಹೇಳಿ ಬಣ್ಣ ಬಣ್ಣದ ಕ ಕತೆಗಳನ್ನ ಕಟ್ಟಿ ಏನೋ ಒಂದು ಅಟ್ರಾಕ್ಷನ್ ಮಾಡಿದಾಗ ಅವತ್ತು ಆ ವಿಡಿಯೋಗಳನ್ನ ನೋಡ್ತೀವಿ. ಇದು ನಮ್ಮ ಕಣ್ಣು ಮುಂದೆ ನಮ್ಮ ಪ್ರತಿನಿತ್ಯ ನಮ್ಮ ಜೀವನದ ಜಂಜಾಟಗಳನ್ನ, ಅದರ ನಡುವೆ ನಾವು ಇವತ್ತು ನಮ್ಮ ದೇಶದ ಪರಿಸ್ಥಿತಿಯನ್ನು ನಾವು ಅವಲೋಕಿಸಬೇಕು. ಯಾವ ರೀತಿ ಜನಪ್ರತಿನಿಧಿಗಳು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು. ಪ್ರತಿಯೊಬ್ಬ ಭಾರತೀಯರನ್ನ ಸಾಲ ಮಾಡಿದಂತಹ, ಸಾಲಗಾರರನ್ನ ಮಾಡಿದಂತಹ ಕೀರ್ತಿ ನಮ್ಮ ಸರ್ಕಾರಗಳಿಗೆ ಸಲ್ಲುತ್ತೆ. ಆದ್ರೂ ಆದ್ರೂ ಇದ್ರ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಕಟ್ಟೆ ಮೇಲೆ ಕುತ್ಕೊಳ್ತೀವಿ, ಕಾಫಿ ಬಾರ್ಗಳಲ್ಲಿ ಕುತ್ಕೊಳ್ತೀವಿ, ಮತ್ತೊಂದು ಕಡೆ ಕುತ್ಕೊಳ್ತೀವಿ. ನಮಗೆ ಬೇಕಾಗಿರುವುದು ಏನು? ಎಂಟರ್ಟೈನ್ಮೆಂಟ್ ಬೇಕು. ಸೋಷಿಯಲ್ ಮೀಡಿಯಾ ಕೈಯಲ್ಲಿದೆ. ಸೋಷಿಯಲ್ ಮೀಡಿಯಾ ಕೈಯಲ್ಲಿದ್ದಾಗ ನಾವು ಯಾವ ಥರ ಇದು ಅನ್ಯಾಯಗಳನ್ನ ಅನ್ಯಾಯಗಳ ಬಗ್ಗೆ ಮಾತಾಡಬೇಕು, ಯಾವ್ದ್ರ ಬಗ್ಗೆ ಯಾವ್ದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅನ್ನೋ ಪರಿಜ್ಞಾನವೇ ಇಲ್ಲ ನಮಗೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ನೋಡಿ, ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಇವತ್ತು ಪ್ರತಿ ಸರಿ ನಾವು ಹೇಳ್ತಾ ಇರ್ತೀವಿ, ಸರ್ವಕಾಲಿಕ ರೂಪಾಯಿ ಮೌಲ್ಯ ಕುಸಿದಿರುವುದು. ಎಂಬತ್ತೈದು ರೂಪಾಯಿ ಇತ್ತು, ಇವತ್ತು ಎಂಬತ್ತೈದು ಪಾಯಿಂಟ್ ತೊಂಬತ್ತೊಂದು ಪೈಸೆಗೆ ಇವತ್ತು ರೂಪಾಯಿ ಮೌಲ್ಯ ಕುಸಿದಿದೆ. ಡಾಲರ್ನ ಮುಂದೆ ರೂಪಾಯಿ ಮೌಲ್ಯ ಎಂಬತ್ತೈದರಿಂದ ಎಂಬತ್ತೈದು ಪಾಯಿಂಟ್ ತೊಂಬತ್ತೊಂದು ಪೈಸೆ ಅಷ್ಟು ಡಾಲರ್ನ ಮೊತ್ತ ಏರಿಕೆ ಆಗಿದೆ, ರೂಪಾಯಿ ಮೌಲ್ಯ ಕುಸಿದಿದೆ.
ಇದರ ಬಗ್ಗೆ ಯಾವುದೇ ಪರಿಜ್ಞಾನ ಇಲ್ಲದಂತಹ ವಿತ್ತ ಸಚಿವರು, ಪರಿಜ್ಞಾನವಿಲ್ಲದಂತಹ ಪ್ರಧಾನಮಂತ್ರಿಗಳು, ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಒಂದು ಗೊತ್ತಿಲ್ಲ. ಚರ್ಚೆ ಮಾಡ್ತಾ ಇಲ್ಲ ನಾವು, ನಮ್ಗೆ ಬೇಕಾಗಿಲ್ಲ. ನಮ್ಗೆ ನಾವೇನಾದ್ರೂ ಸತ್ಯ ಹೇಳಿದ್ರೆ ಅವನು ಹೇಳ್ತಿರೋದೇ ತಪ್ಪು ಅನ್ನೋ ರೀತಿಯಲ್ಲಿ ಮಾತನಾಡುವಂತಹ ಇವತ್ತಿನ ಜನರ ಮನಸ್ಥಿತಿ ಯಾವ ರೀತಿ ಇದೆ? ನಿಜಕ್ಕೂ ದೇಶದ ಆರ್ಥಿಕ ಸ್ಥಿತಿ ಮುಂದಿನ ದಿನಗಳಲ್ಲಿ ಇವತ್ತು ಸಾಲ ಮಾಡಿ ನಿಮ್ಗೆಲ್ಲಾನು ಮೆಚ್ಚಿಸ್ತಾ ಇದ್ದಾರೆ, ಸಾಲ ಮಾಡಿ ತುಪ್ಪ ತಿನ್ನಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತದ ದೇಶ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವ ಹಂತಕ್ಕೆ ಹೋಗಬಹುದು? ಅವನು ಯಾರೋ ಹೇಳ್ತಿದ್ದ, ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ್ಮೇಲೆ ಎಲ್ಲಾ ಸಾಲ ತೀರ್ಸ್ಬಿಟ್ಟವ್ರೆ, ಒಂದು ಇನ್ನೂರೈವತ್ತು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಇರ್ಬೋದು ಅಂತ ಹೇಳ್ತಿದ್ದ. ಎಂತಹ ಮೂರ್ಖರಲ್ವಾ ನಾವು, ಎಂತಹ ಮೂರ್ಖ ಜನರಲ್ವಾ ನಾವು? ಎಷ್ಟು ಯೋಚನೆ ಮಾಡ್ತೀವಲ್ಲ ನಾವು. ವಾಸ್ತವವಾಗಿ ಯೋಚನೆ ಮಾಡಬೇಕಾಗಿರುವಂತ ವಿಚಾರಗಳನ್ನ ವಾಸ್ತವ ಯೋಚನೆ ಮಾಡೋದಿಲ್ಲ, ಬೇಡದರ ವಿಚಾರಗಳನ್ನ ಯೋಚನೆ ಮಾಡ್ತೀವಿ. ಯಾರ್ರೀ ಜನಪ್ರತಿನಿಧಿಗಳು? ಜನಪ್ರತಿನಿಧಿಗಳು ಅಂದ್ರೆ ಯಾರ್ರೀ ಅವರು? ನಾವು ನಾವು ಕಟ್ತಿರುವಂತ ತೆರಿಗೆ ಹಣದಿಂದ ಅವರು ಜೀವನ ಮಾಡ್ತಾ ಇರುವಂತ ಇವರು. ಅವ್ರೇನಾದ್ರೂ ಈ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಟ್ಟಿದಾರಾ? ಇಡೀ ದೇಶದ ತೆರಿಗೆ ಹಣದಿಂದ ಜೀವನ ಮಾಡ್ತಾ ಇದ್ದಾರೆ ಹೊರತು ಅವ್ರೇನಾದ್ರೂ ಕೊಡುಗೆ ಕೊಟ್ಟಿದಾರಾ? ನಾನು ಅದು ಮಾಡ್ದೆ ಇದು ಮಾಡ್ದೆ ಅಂತ ಹೇಳ್ತಾ ಇದಾರಲ್ಲ, ತೋರಿಸಿ ಏನ್ ಕೊಡುಗೆ ಕೊಟ್ಟಿದಾರ ಅವರು? ಇದು ನಮ್ಮ ಜನಪ್ರತಿನಿಧಿಗಳು ನಮ್ಮ ಜನರನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಒಂದು ಜೀವಂತ ಸಾಕ್ಷಿ. ನಾವು ಮಾತಾಡೋದೇ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಗುಜರಾತ್ನ ಮುಖ್ಯಮಂತ್ರಿಗಳಾಗಿದ್ದಾಗ ಏನೇನ್ ವಿಡಿಯೋ ಮಾಡಿದ್ರಿ? ಪಾಕಿಸ್ತಾನದ ಇದು ಮೌಲ್ಯ ಬಿದ್ದೋಗುತ್ತೆ, ಬಾಂಗ್ಲಾದೇಶದ ರೂಪಾಯಿ ಮೌಲ್ಯ ಬಿದ್ದೋಗುತ್ತೆ, ಆಯ್ತಾ, ಸ್ಟೇಬಲ್ ಆಗಿರುತ್ತೆ, ಕರ್ ಭಾರತ ದೇಶದ ರೂಪಾಯಿ ಮೌಲ್ಯ ಕುಸಿತಾ ಇದೆ ಅಂತ ಹೇಳ್ಬಿಟ್ಟು ಅವತ್ತು ವಿಡಿಯೋ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ, ಅವತ್ತು ಮನಮೋಹನ್ ಸಿಂಗದ ವಿರುದ್ಧ, ಅವ್ರ ವಿರುದ್ಧ ಏನ್ ಮಾತಾಡಿದ್ರಲ್ಲ ನರೇಂದ್ರ ಮೋದಿ ಅವರು, ಇವತ್ತೇನ್ ಹೇಳ್ತಾರೆ? ಇವತ್ತು ಎಂಬತ್ತೈದು ಪಾಯಿಂಟ್ ತೊಂಬತ್ತೊಂದು ಪೈಸೆಗೆ ಇವತ್ತು ದಾಖಲೆಯ ಕುಸಿತ ಕಂಡಿದೆಯಲ್ಲ, ಇವತ್ತೇನ್ ಹೇಳ್ತಾರೆ? ಇದು ಜನ ಎಷ್ಟು ಮೂರ್ಖರಿದ್ದಾರೆ, ಜನರನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ಒಂದು ಜೀವಂತವಾದಂತಹ ಸಾಕ್ಷಿ ನಮ್ಮ ಕಣ್ಣು ಮುಂದೆ ಇದೆ. ಆದರೂ ಸಹ ನಾವು ಯಾರು ಇದರ ಬಗ್ಗೆ ಚರ್ಚೆನೂ ಮಾಡೋದಿಲ್ಲ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದೀವಿ. ಮುಟ್ಟಾಳ್ರು ಜನರು, ಮುಟ್ಟಾಳ್ರು ಜನರು ಮೂರ್ಖರು. ಇವರನ್ನು ಯಾವ ರೀತಿ ಬೇಕಾದ್ರೂ ಮುಟ್ಟಾಳ್ರನ್ನಾಗಿ ಮಾಡ್ಬೋದು, ಮೂರ್ಖರನ್ನಾಗಿ ಮಾಡ್ಬೋದು, ನಮ್ಮ ಬೇಳೆಯನ್ನ ನಾವು ಬೇಯಿಸ್ಕೊಳ್ಬೋದು, ನಮ್ಮ ಆಡಳಿತವನ್ನ ನಾವು ಮಾಡ್ಬೋದು ಅನ್ನೋ ಒಂದೇ ಒಂದು ಸ್ಟ್ರಾಟಜಿಯನ್ನು ಇಟ್ಕೊಂಡು ಇವತ್ತು ರಾಜಕೀಯ ಪಕ್ಷಗಳು ಹೋಗ್ತಾ ಇದ್ದಾವೆ. ಯೋಚನೆ ಮಾಡಿ, ಒಬ್ಬೊಬ್ಬರ ತಲೆಯ ಮೇಲೆ ಒಬ್ಬೊಬ್ಬರ ತಲೆಯ ಮೇಲೆ ಕೇಂದ್ರ ಸರ್ಕಾರ ಒಂದೂವರೆ ಲಕ್ಷ ರೂಪಾಯಿಯನ್ನ ಸಾಲದ ಹೊರೆಯನ್ನ ಹೊರಿಸಿದೆ. ರಾಜ್ಯ ಸರ್ಕಾರಗಳು ಮೂವತ್ತೆಂಟು ಸಾವಿರ ರೂಪಾಯಿ ಸಾಲದ ಹೊರೆಯನ್ನ ಹೊರಿಸ್ತಾ ಇದೆ. ಅಂದರೆ ಹೆಚ್ಚು ಕಡಿಮೆ ಎರಡು ಲಕ್ಷ ರೂಪಾಯಿ ಪ್ರತಿಯೊಬ್ಬ ಹುಟ್ಟುವ ಮಗುವ ತಲೆಯ ಮೇಲೆ ಎರಡು ಲಕ್ಷ ರೂಪಾಯಿಯಷ್ಟು ಸಾಲದ ಹೊರೆಯನ್ನ ಹೊರಿಸ್ತಾ ಇದ್ದಾವೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು. ಚರ್ಚೆ ಮಾಡೋದಿಲ್ಲ ನಾವು.
ನಾವು ಇನ್ನು ಸಾಲ ವಿಮುಕ್ತ ಆಗಿಲ್ಲ, ನೀವು ಸಾಲಗಾರರು, ನೀವು ಇನ್ನೂ ಬಡ್ಡಿ ಬಡ್ಡಿ ಕಟ್ತಾ ಇರುವಂತವ್ರು. ಪ್ರತಿಯೊಬ್ಬರು ಸಾಲಗಾರರೇ. ನೂರ ನಲವತ್ನಾಲ್ಕು ಕೋಟಿ ಭಾರತೀಯರು ಸಹ ನೀವು ಸಾಲಗಾರರೇ, ನೀವು ಸಾಲಗಾರರೇ. ನೀವು ಜೀವನವಿಡೀ ಜೀವನವಿಡೀ ಸಾಲದ ಬಡ್ಡಿಯನ್ನೇ ಕಟ್ತಾ ಇರ್ಬೇಕೆ ಹೊರತು ನೀವು ಯಾವತ್ತೂ ಸಹ ಈ ಭಾರತ ದೇಶವನ್ನ ಆರ್ಥಿಕ ಸಬಲತೆಯತ್ತ ತಗೊಂಡು ಹೋಗಕ್ಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಜಾಗೃತಿ ಮೂಡಿಸುವಂತ ಕೆಲಸ ಮಾಡುತ್ತೆ, ಸತ್ಯವನ್ನೇ ಹೇಳುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.